ಜೈಲಲ್ಲಿ ಪವಿತ್ರ ನಯ ನಾಟಕ, ಆಸ್ಪತ್ರೆ ಸೇರಿ ಮಸಲತ್ತು, ಪವಿತ್ರಾಗೂ ಬೇಕಂತೆ ಮನೆ ಊಟ, ದರ್ಶನ್ ಕೋಪ ನೆತ್ತಿಗೇರ್ತು, ದರ್ಶನ್ ಬಿಟ್ಟು ಹೋಗುವ ಆತಂಕ, ಪವಿತ್ರಾಗೆ ಇದೇ ನರಕ, ದರ್ಶನ್ ಫ್ಯಾನ್ಸ್ಗೆ ಉಮಾಪತಿ ಪಂತಾಹ್ವಾನ, ತಾಕತ್ತಿದ್ರೆ ಕಟ್ ಹಾಕಿ. ಇದು ಕರ್ನಾಟಕದ ನಂಬರ್ ಒನ್ ಫಿಲ್ಮಿ ಶೋ ಸಿನಿ ಅಡ್ಡ ಸ್ಪೆಷಲ್. ಇಲ್ಲೇ ಸ್ವರ್ಗ ಇಲ್ಲೇ ನರಕ. ಮೂರು ವಾರ ಕಂಬಿ ಹಿಂದಿನ ದಿನಗಳನ್ನ ಸವೆಸಿದ್ದಾರೆ ದರ್ಶನ್. ಒಂದೊಂದು ದಿನವೂ ನರಕದ ಅನುಭವ. ಊಟ ಹೋಗ್ತಾ ಇಲ್ಲ, ಸಮಯ ಕಳೆಯೋಕೆ ಸಾಧ್ಯ ಆಗ್ತಾ ಇಲ್ಲ, ನಿದ್ದೆಯಂತೂ ಬರ್ತಾನೆ ಇಲ್ಲ, ಮುಂದೇನು ಅನ್ನೋದ್ರ ಕಲ್ಪನೆಯೇ ಸಿಗ್ತಾ ಇಲ್ಲ. ಈ ವ್ಯತೆಯಲ್ಲಿ ದರ್ಶನ್ ದಿನ ನರಳ್ತಾ ಇದ್ರೆ ದರ್ಶನ್ ಗೆಳತಿ ಪವಿತ್ರಾಗೆ ಇನ್ನೊಂದು ಚಿಂತೆ ಕಾಡ್ತಾ ಇದೆ. ಅದುವೇ ದರ್ಶನ್ ತನ್ನಿಂದ ದೂರ ಆಗ್ತಾ ಇದ್ದಾರೆ ಅನ್ನೋ ಚಿಂತೆ. ಹೀಗಾಗಿ ನಯ ನಾಟಕ ಶುರು ಮಾಡ್ಕೊಂಡಿದ್ದಾರೆ ಪವಿತ್ರ. ಜೈಲಲ್ಲಿದ್ರು ಪವಿತ್ರಾಳ ಮುಖ ನೋಡ್ತಾ ಇಲ್ಲ ದರ್ಶನ್. ದರ್ಶನ್ಗೆ ಬೇರೆ ಚಿಂತೆ ಆದ್ರೆ ಪವಿತ್ರಾಗೆ ಕಾಡ್ತಾ ಇರುವ ಪರಮ ಚಿಂತೆಯೇ ಇದು. ಇಲ್ಲಿಂದ ಹೋದ್ಮೇಲೆ ದರ್ಶನ್ ತನ್ನ ಕೈ ತಪ್ಪಿ ಹೋಗ್ಬಿಟ್ರೆ ಅನ್ನೋ ಆತಂಕ. ಹೀಗಾಗ್ಬಾರ್ದು ಎಂದುಕೊಂಡ ಪವಿತ್ರ ಒಳಗೊಳಗೆ ಮಾಡ್ತಾ ಇರುವ ಮಸಲತ್ತು ಏನ್ ಗೊತ್ತಾ? ಆ ಕುರಿತ ಇನ್ಸೈಡ್ ಡೀಟೇಲ್ಸ್ ಬರ್ತಾ ಇದೆ, ಮಿಸ್ ಮಾಡ್ದೆ ನೋಡಿ.
ಜೈಲಲ್ಲಿ ಪವಿತ್ರ ನಯ ನಾಟಕ, ಆಸ್ಪತ್ರೆ ಸೇರಿ ಮಸಲತ್ತು. ಪವಿತ್ರಾಗೂ ಬೇಕಂತೆ ಮನೆ ಊಟ, ದರ್ಶನ್ ಕೋಪ ನೆತ್ತಿಗೇರ್ತು. ಕೆಲವು ಗಾದೆ ಮಾತುಗಳನ್ನ ಸುಮ್ಮನೆ ಹೇಳೋದಿಲ್ಲ ನೋಡಿ, ಹಿರಿಯರು ಅನುಭವದ ಆಧಾರದ ಮೇಲೆ ಅದನ್ನ ಹೇಳ್ಕೊಂಡ್ ಬಂದಿರ್ತಾರೆ. ಇದೀಗ ದರ್ಶನ್ ಹಾಗೂ ಪವಿತ್ರ ವಿಷಯದಲ್ಲೂ ಈ ಮಾತನ್ನ ಹೇಳಲೇಬೇಕು. ಇಲ್ಲೇ ಸ್ವರ್ಗ ಇಲ್ಲೇ ನರಕ ಅಂತ. ಎಸ್, ಕಾರಾಗೃಹವನ್ನ ಪರಿವರ್ತನಾ ಕೇಂದ್ರವನ್ನೋದು ಇದಕ್ಕೆ. ಇಲ್ಲಿ ಬಂದ ಕೈದಿಗಳು ಪಶ್ಚಾತ್ತಾಪದ ಬೇಗೆಯಲ್ಲಿ ಬೆಂದು ನೊಂದು ಬಳಲಿ ಕೊನೆಗೆ ಶಸ್ತ್ರತ್ಯಾಗ ಮಾಡೋದೇ ಉದ್ದೇಶ. ಸ್ವರ್ಗ ಕಂಡಾಗ ಮೆರೆಯದಿದ್ರೆ ನರಕ ಕಾಣುವ ಅವಶ್ಯಕತೆನೇ ಇರಲಿಲ್ಲ. ಮನುಷ್ಯ ಮನುಷ್ಯರ ನಡುವೆ ಮೃಗತ್ವ ತೋರಿಸಿ ತಪ್ಪು ಮಾಡಿ ತಪ್ಪಿಸ್ಕೊಳ್ಳಬೇಕು ಅಂತ ಅಂದ್ಕೊಂಡವರೆಲ್ಲ ಜೈಲಲ್ಲಿ ನಾಲ್ಕು ಗೋಡೆ ಮಧ್ಯೆ ದಿನ ಕಳೆದ್ರೆ ಸಾಕಪ್ಪ ಸಾಕು, ತನ್ನಿಂದಾದ ತಪ್ಪಿನ ಅರಿವಾಗ್ಬಿಡುತ್ತೆ. ದರ್ಶನ್ಗೆ ಸದ್ಯಕ್ಕೆ ಆಗ್ತಾ ಇರೋದು ಇದೆ. ಸ್ಟಾರ್ ಎಂಬ ಗತ್ತು ದೌಲತ್ನಲ್ಲಿ ಗ್ಯಾಂಗ್ ಕಟ್ಕೊಂಡು ಕೊಲೆಯನ್ನೇ ಮಾಡಿರುವ ಆರೋಪದ ಅಡಿ ಜೈಲು ಸೇರಿದ್ದಾರೆ. ಗೆಳತಿಯ ಮೇಲಿನ ಕುರುಡು ಪ್ರೀತಿಗೆ ಜೀವನವೇ ಬದಲಾಗಿದೆ. ಹೀಗೆ ದಿನಗಳು ಉರುಳುತ್ತಾ ಹೊರಳುತ್ತಾ ಭರ್ತಿ ಮೂರು ವಾರ ಕಳೆದಿದ್ದಾರೆ ದರ್ಶನ್.
ಕೊಲೆ ಕೇಸ್ನಲ್ಲಿ ಜೈಲು ಸೇರಿರುವ ದರ್ಶನ್ಗೆ ಊಟ ಸೇರ್ತಾ ಇಲ್ಲ, ನಿದ್ದೆ ಬರ್ತಾ ಇಲ್ಲ. ಒತ್ತಡ, ಆತಂಕ ದೂರ ಮಾಡ್ಕೊಳ್ಳೋಕೆ ಧ್ಯಾನ ಪುಸ್ತಕದ ಮೊರೆ ಹೋಗಿದ್ದಾರೆ. ಎಲ್ಲಾ ಬಿಟ್ಟು ಊಟದ ಕಡೆ ಗಮನ ಕೊಡೋಣ ಅಂದ್ಕೊಂಡ್ರು ಹೊಟ್ಟೆಗೆ ಹಿಟ್ಟು ಇಳಿತಾ ಇಲ್ಲ. ಹೊರಗಿದ್ದಾಗ್ಲೂ ಮನೆ ಊಟ ಬಿಟ್ಟು ಹೋಟೆಲ್ ಊಟ ನೆಚ್ಚಿಕೊಂಡಿದ್ದ ದರ್ಶನ್ಗೆ ಈಗ ಮನೆ ಊಟದ ಮಹತ್ವ ತಿಳಿಯತೊಡಗಿದೆ. ಇದೇ ಕಾರಣಕ್ಕೆ ದರ್ಶನ್ ಮನೆ ಊಟ ಹಾಗೂ ಬಟ್ಟೆ ಬರೆ ಹಾಸಿಗೆ ಕೋರಿ ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ. ಅದರ ತೀರ್ಪು ಇದೇ ಜುಲೈ ಹದಿನೆಂಟಕ್ಕೆ ಬರುತ್ತೆ. ದರ್ಶನ್ ವಿಚಾರಣಾಧೀನ ಕೈದಿಯಾಗಿರೋದ್ರಿಂದ ಕೋರ್ಟ್ ಒಪ್ಪಿಗೆ ಕೊಡುವ ಸೂಚನೆ ಕೂಡ ಇದೆ. ಹೀಗೆ ದರ್ಶನ್ ಸ್ಥಿತಿಗತಿ ಹೀಗಿದ್ರೆ ಪಕ್ಕದಲ್ಲೇ ಇರುವ ಪವಿತ್ರಾಗೆ ದರ್ಶನ್ನಲ್ಲಿ ಆಗ್ತಾ ಇರುವ ಬದಲಾವಣೆಯ ಕ್ಷಣ ಕ್ಷಣದ ಮಾಹಿತಿ ಕೂಡ ಕಿವಿಗೆ ಬಿದ್ದಿದೆ. ಇದೇ ಕಾರಣಕ್ಕೆ ನಯ ನಾಟಕ ಶುರು ಮಾಡಿಕೊಂಡಿದ್ದಾರೆ ಪ್ರಕರಣದ ಎ ಒನ್ ಆರೋಪಿ Pavitra Gowda. ದರ್ಶನ್ಗಿಂತ ಎರಡು ದಿನ ಮುಂಚೆ ಪರಪ್ಪನ ಅಗ್ರಹಾರದಲ್ಲಿ ಪವಿತ್ರ ಮುದ್ದೆ ಮುರಿಯೋಕೆ ಪ್ರಾರಂಭ ಮಾಡಿದ್ರು. ಅಲ್ಲಿಗೆ ಬರ್ತಿ ಇಪ್ಪತ್ಮೂರು ದಿನ ಪವಿತ್ರ ಜೈಲಲ್ಲಿ ಕಳೆದಿದ್ದಾರೆ. ಎಷ್ಟಾದ್ರೂ ದರ್ಶನ್ ಬಗ್ಗೆ ಕೇಳದ ಒಂದಿನ ಕಳೆದಿಲ್ಲ. ಆದ್ರೆ ದರ್ಶನ್ ಮಾತ್ರ ಇದುವರೆಗೂ ಪವಿತ್ರ ಹೆಸರೇ ಎತ್ತಿಲ್ಲ ಎನ್ನಲಾಗ್ತಾ ಇದೆ. ಈ ನಡುವೆ ದರ್ಶನ್ಗೆ ಜೈಲಿನ ಮಧ್ಯೆ ಜ್ಞಾನೋದಯ ಆದಂತೆ ಕಾಣ್ತಾ ಇದೆ. ಈ ಕಾರಣಕ್ಕೆ ಪತ್ನಿ ಮಗನ ಮೇಲೆ ನಂಬಿಕೆ ಇಟ್ಟು ಕುಟುಂಬದ ಬಗ್ಗೆ ಯೋಚಿಸತೊಡಗಿದ್ದಾರೆ. ಹೇಗಾದ್ರೂ ಪ್ರಯತ್ನಿಸಿ ಪತ್ನಿ ಬಿಡಿಸಿಕೊಂಡು ಬರ್ತಾರೆ ಅನ್ನೋ ವಿಶ್ವಾಸದಲ್ಲಿ ಎದುರು ನೋಡ್ತಾ ಇದ್ದಾರೆ. ಜೊತೆಗೆ ಮೌನವನ್ನೇ ಆಯುಧ ಮಾಡಿಕೊಂಡು ಬದಲಾವಣೆಯ ದಾರಿಯಲ್ಲಿ ಸಾಗೋದಕ್ಕೆ ಹೆಜ್ಜೆ ಇಡ್ತಾ ಇದ್ದಾರೆ. ದರ್ಶನ್ರ ಈ ಬದಲಾವಣೆಯ ಸುದ್ದಿ ಕಿವಿಗೆ ಬೀಳಿಸಿಕೊಂಡ ಪವಿತ್ರ ಈಗ ಜೈಲಿನ ಆಸ್ಪತ್ರೆ ಸೇರಿದ್ದಾರೆ ಎನ್ನಲಾಗ್ತಾ ಇದೆ.
ಅಸಲಿಗೆ Pavitra Gowda ಜೈಲಿನ ಆಸ್ಪತ್ರೆ ಸೇರೋಕೆ ಕಾರಣ ಊಟದ ವಿಚಾರ. ಯಾಕಂದ್ರೆ ದರ್ಶನ್ ಮನೆ ಊಟಕ್ಕೆ ಕೋರ್ಟ್ ಮೆಟ್ಟಿಲೇರಿರೋದು ಹೇಗೋ ತಿಳ್ಕೊಂಡಿರುವ ಪವಿತ್ರ ಜೈಲೂಟ ಒಗ್ಗಲ್ಲ ಅಂತ ನಾಟಕಾಡಿ ದರ್ಶನ್ ರೀತಿ ಕೋರ್ಟ್ಗೆ ಅಪೀಲ್ ಮಾಡೋಕೆ ಪ್ಲಾನ್ ಮಾಡ್ಕೊಂಡಿದ್ದಾರೆ ಎನ್ನಲಾಗುತ್ತೆ. ವಿಚಾರಣಾಧೀನ ಕೈದಿ ಆಗಿರೋದ್ರಿಂದ ಕೆಲಸ ಕಾರ್ಯ ಮಾಡ್ಬೇಕಾಗಿಲ್ಲ. ಹೀಗಾಗಿ ಜೈಲೂಟ ತಿಂದ್ರೂ ಮನುಷ್ಯ ಆರಾಮಾಗೇ ಇರ್ಬೋದು. ಆದ್ರೂ ಮನೆ ಊಟಕ್ಕೆ ಅನುಮತಿ ಕೊಡ್ಬೇಕಾದ್ರೆ ಆಹಾರ ಒಗ್ಗದಿರುವ ದಾಖಲೆ ಕೊಡ್ಬೇಕಾಗತ್ತೆ. ಇದೇ ಕಾರಣಕ್ಕೆ ಅನಾರೋಗ್ಯ ಮಾಡ್ಕೊಳ್ಳೋಕೆ ಏನ್ ಬೇಕೋ ಆ ಪ್ರಯತ್ನದಲ್ಲಿ Pavitra Gowda ಸಕಲ ತಯಾರಿ ಮಾಡ್ಕೊಂಡಿದ್ದಾರಂತೆ. ಪರಿಣಾಮ ಆಸ್ಪತ್ರೆ ಸೇರಿದ್ದಾರಂತೆ ಪವಿತ್ರ. ದರ್ಶನ್ ಬಿಟ್ಟು ಹೋಗುವ ಆತಂಕ, ಪವಿತ್ರಾಗೆ ಇದೇ ನರಕ. ಪವಿತ್ರ ವಿಚಾರದಲ್ಲಿ ದರ್ಶನ್ ಮೌನ, ಪವಿತ್ರಾಗೆ ಶುರು ಆತಂಕ. ಒಂದ್ ಕಡೆ ದರ್ಶನ್ಗೆ ಅಂಟ್ಕೊಂಡಿರುವ ಕಳಂಕ, ಮಾಡ್ಬೇಕಾಗಿರುವ ಚಿತ್ರ, ಭವಿಷ್ಯದ ಚಿಂತೆ ಆದ್ರೆ ಪವಿತ್ರಾಗೆ ದರ್ಶನ್ನೇ ಬಿಟ್ಟು ಹೋಗುವಂತಹ ವ್ಯತೆ. ದರ್ಶನ್ ನಡವಳಿಕೆ ಬದಲಾದ ಮಾಹಿತಿಯನ್ನ ಪಡ್ಕೊಂಡಿರುವ ಪವಿತ್ರ ಮುಂದೇನು ಅನ್ನೋ ಆತಂಕದಲ್ಲಿದ್ದಾರೆ. ಯಾಕಂದ್ರೆ ಕಾನೂನು ಕುಣಿಕೆ ಅಂತೂ ಬಲವಾಗ್ತಾನೆ ಇದೆ. ಕೊಲೆಗೆ ಈಗಾಗಲೇ ಸಿಕ್ಕಿರುವ ಸಾಕ್ಷ್ಯಗಳು ಅಷ್ಟು ಸುಲಭವಾಗಿ ತಪ್ಪಿಸಿಕೊಳ್ಳೋಕೆ ಬಿಡ್ತಾ ಇಲ್ಲ. ಕೊನೆಗೆ ದರ್ಶನ್ ಕೂಡ ಕೈತಪ್ಪಿ ಹೋಗ್ತಾರಾ ಅನ್ನೋದು ಪವಿತ್ರಾಗೆ ಸದ್ಯ ಕಾಡ್ತಾ ಇರುವ ಚಿಂತೆ. ಕೊನೆ ಪಕ್ಷ ಜೈಲಲ್ಲಿ ಪವಿತ್ರಾಗೆ ಯಾರೊಂದಿಗೂ ಹೆಚ್ಚು ಸಂಪರ್ಕ ಇಲ್ಲ. ಅಮ್ಮ ತಮ್ಮ ಭೇಟಿಗೆ ಬಂದಾಗ ಅವರೊಟ್ಟಿಗೆ ದರ್ಶನ್ ವಿಚಾರ ತಿಳ್ಕೊಳ್ಳುವ ಪವಿತ್ರ ವಕೀಲರೊಂದಿಗೆ ಹೆಚ್ಚಾಗಿ ಸಂವಹನ ಮಾಡ್ತಾರೆ. ಈ ನಡುವೆ ದರ್ಶನ್ರನ್ನ ಬಿಡಿಸ್ಕೊಂಡು ಬರಬೇಕು ಎನ್ನುವ ಕೈಗಳು ಹೆಚ್ಚಾಗಿದೆ. ಖುದ್ದು ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಪತಿಗೆ ಜಾಮೀನು ಕೊಡಿಸೋಕೆ ಹೋರಾಡ್ತಿದ್ದಾರೆ. ಇದೇ ವಿಚಾರ ಪವಿತ್ರಾಗೆ ಭಾರಿ ಆತಂಕಕ್ಕೆ ಈಡು ಮಾಡಿರೋದು. ಹೀಗಾಗಿ ಪವಿತ್ರ ವಕೀಲರ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ. ವಕೀಲರನ್ನ ಬದಲಾಯಿಸುವ ಯೋಚನೆಯನ್ನ ಕೂಡ ಮಾಡಿದ್ದಾರೆ ಎನ್ನಲಾಗ್ತಾ ಇದೆ. ಹಿಂದೆಲ್ಲ ಪವಿತ್ರ ಕೈಯಲ್ಲಿ ತೋರಿಸೋದನ್ನ ಕಣ್ಣಿಗೊತ್ಕೊಂಡು ಮಾಡ್ತಾ ಇದ್ರಂತೆ ದರ್ಶನ್. ಆದ್ರೆ ಜೈಲು ಸೇರೋಕೆ ಪವಿತ್ರ ಕಾರಣ ಆದ್ಮೇಲೆ ಪವಿತ್ರ ಮೇಲೆ ದರ್ಶನ್ ಪ್ರೀತಿ ದೂರವಾಗ್ತಾ ಇದೆ ಅನ್ನೋದೇ ಸದ್ಯದ ಚರ್ಚೆಯಲ್ಲಿರುವ ವಿಚಾರ. ಹೌದು ಎನ್ನುವಂತೆ ದರ್ಶನ್ ಕೂಡ ಪವಿತ್ರ ಹೆಸರು ಎತ್ತುತ್ತಾ ಇಲ್ಲ. ಒಂದೊಂದು ದಿನ ಕಳಿತಾ ಕಳಿತಾ ಕಂಬಿ ಹಿಂದೆ ದರ್ಶನ್ ಕುಗ್ಗಿ ಹೋಗ್ತಾ ಇದ್ದಾರೆ. ಹೀಗಾಗಿ ಜಾಮೀನು ಸಿಕ್ಕರೆ ಸಾಕು, ಅಂಟಿಕೊಂಡಿರುವ ಎಲ್ಲಾ ಬಂಧನದಿಂದ ಮುಕ್ತಿ ಹೊಂದಿ ಪತ್ನಿ ಜೊತೆ ನೆಮ್ಮದಿಯಿಂದ ಬದುಕಬಹುದು ಎಂಬ ಮುಂದಾಲೋಚನೆಯೋ ಏನೋ. ದರ್ಶನ್ ಮಾತ್ರ ಬೇಲ್ ಪಡೆದು ಹೊರಬಂದ್ರೆ ಪವಿತ್ರ ಸಹವಾಸ ಬಿಡ್ತಾರೆ ಅಂತಾನೆ ಚರ್ಚೆ ಆಗ್ತಾ ಇದೆ.
ಸಾಮಾನ್ಯವಾಗಿ ದರ್ಶನ್ ಅಭಿಮಾನಿಗಳು ಬಯಸೋದು ಇದನ್ನೇ. ಯಾರ ಮಾತು ಬೇಕಿಲ್ಲ, ಸೆಲೆಬ್ರಿಟಿಗಳ ಮಾತೆ ವೇದವಾಕ್ಯ ಅನ್ನುವ ದರ್ಶನ್ಗೆ ತಮ್ಮ ಸೆಲೆಬ್ರಿಟಿಗಳು ಇಷ್ಟಪಟ್ಟಂತೆ ಪತ್ನಿ ಮಗನ ಜೊತೆ ಸುಖಿ ಸಂಸಾರ ಮಾಡಿಕೊಂಡು ಹೋಗುವ ಯೋಚನೆ ಬಂದಿದೆಯಂತೆ. ಆದ್ರೆ ಡಿಸೈಡ್ ಮಾಡೋದು ಯಾರು? ಅವರಂತೂ ಅಲ್ಲ. ಬೇಕಾದಾಗ ಹೋಗೋಕೆ, ಬುದ್ಧಿ ಬಂದಿದೆ ಅಂದಾಗ ಹೊರಬರೋಕೆ ಅದು ಸಿನಿಮಾನೂ ಅಲ್ಲ, ಹೋಟೆಲೂ ಅಲ್ಲ, ಅದು ಕಾರಾಗೃಹ. ಹೀಗಾಗಿ ಇಲ್ಲೇ ಸ್ವರ್ಗ ಕಂಡ ದರ್ಶನ್ ಇಲ್ಲೇ ನರಕ ಅನುಭವಿಸ್ತಾ ಇದ್ದಾರೆ. ಹೀಗೆ ದರ್ಶನ್ಗೆ ಒಂದು ಯೋಚನೆ ಆದ್ರೆ ಪವಿತ್ರಾಗಂತೂ ದರ್ಶನ್ ಮಾಡ್ತಾ ಇರುವ ಯೋಚನೆಯೇ ತಲೆನೋವಾಗಿದೆ. ಹೊರಗಿನ ಪ್ರಪಂಚದಲ್ಲಿ ದರ್ಶನ್ ಜೀವನದ ಮೇನ್ ವಿಲನ್ ತಾನೇ ಆಗಿ ಬಿಂಬಿತವಾಗ್ತಾ ಇರೋದು ಪವಿತ್ರ ಗಮನಕ್ಕೆ ಬಂದಿದೆ. ದರ್ಶನ್ ಬೆನ್ನಿಗಿದ್ದಾರೆ ಅನ್ನೋ ಉಮೇದಿನಲ್ಲಿ ಅವರ ಕೈಯಿಂದ ಅಪರಾಧ ಮಾಡಿಸೋಕೆ ಕಾರಣೀಭೂತಳೆ ಪವಿತ್ರ ಅನ್ನೋ ಆರೋಪ ಹೊತ್ತಿದ್ದಾರೆ. ಹೀಗಾಗಿ ದರ್ಶನ್ ಇಂದು ಜೈಲು ಸೇರೋಕೆ ಪವಿತ್ರ ಕಾರಣ ಎಂಬುದಾಗಿ ಫ್ಯಾನ್ಸ್ ಪವಿತ್ರ ಮೇಲೆ ಕೆಂಡ ಕಾರ್ತಾ ಇದ್ದಾರೆ. ಹೀಗಾಗಿ ಹತ್ತು ವರ್ಷ ದರ್ಶನ್ ಜೊತೆ ಸ್ವರ್ಗ ಧರೆಗಿಳಿದಂತೆ ಬದುಕ್ತಾ ಇದ್ದ ಪವಿತ್ರಾಗೆ ಈಗ ಇನ್ನೆಷ್ಟು ವರ್ಷ ನರಕದ ಶಿಕ್ಷೆ ಅನುಭವಿಸುವಂತಹ ಪರಿಸ್ಥಿತಿ ಎದುರಾಗುತ್ತೋ ಕಾಲವೇ ಉತ್ತರ ಕೊಡಬೇಕು. Bharati entertainment bureau, Public T V.